ಹಲೋ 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 ಸರ್ ಮಣಿಕಂಠವ್ರ ನಾನು ಪರ್ಮಾನಂತ್ ಅಂತ ಹೇಳ್ರಿ ಮಾತಾಡೋದು ಜೋರಿಗಿನಿಂದ ಹೇಳ್ರಿ ಏನು ಕರಿಗ ಸಾಬ್ ನಿಮ್ಗ ಏನು ಏನ್ ಹೊಲ ಮನೆ ಆಸ್ತಿ ಏನ್ ಹೊಲ ಮನೆ ಆಸ್ತಿ ಏನ್ ಕಿರಿಕಿರಿನ ಏನ್ ಕಿರಿಕಿರಿನ ನಿಮ್ಗೆ ಅಲ್ಲ ಇನ್ ಕಿರಿಕಿ ಈಗ ನೀವು ಕರಿಗಾ ಸಾಬ್ರಿಗಿ ಟಾರ್ಗೆಟ್ ಮಾಡಿದ್ರ ನಾಲ್ಗ ಟಾರ್ಗೆಟ್ ಮಾಡ ನೋಡ್ರಿ ಮತ್ತ ಏನು ಆರ್ ಎಸ್ ಎಸ್ ದವ್ರು ಮನಿ ಬಂದ್ ಹೊಡಿತಾರ ಹಂಗ ಹೊಡಿತಾರ ಹಿಂಗ್ ಹೊಡಿತಾರ ಏನ್ ಹೊಲ ಮನಿ ಕತ್ಕೊಂಡಾರ ಕರಿಗಾ ಕರಿಗಸಾಬ ನಿಮ್ಗೆ ತೊಕೊಂಡ್ ನೋಡ್ರಿ ದಲಿತ್ರು ಹಾ ಕಲ್ಯಾಣ ಮಂಟಪ ಹಡತ ಕೊಡನ ಹೆಂಗ್ ಮಾಡ್ಯಾನಾ ಕಲ್ಯಾಣ ಮಂಟಪ ಹಡತ ಮಾಡಿ ಆಫೀಸ್ ಮಾಡ್ಕೊಂಡ್ ಕುಂತಾನ ಹಾ ಏನೋ ನಮ್ಮ ಎಸ್ ಪಿ ಆರ್ಪಿಸ್ಬೇಕು ಕಲಬುರ್ಗಿದಾಗ ಬಾಜು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ಮಾರ್ಟ್ ಸಮಿತಿ ಅಂತ ಹೇಳಿ ಡಿ ಸಿ ಅವರು ಬಡವರ್ಗೆ ಕಲ್ಯಾಣ ಮಂಟಪ ಅನುಮತಿ ಮಾಡಿ ಕೊಟ್ಟಿದ್ದು ಅದನ್ನ ಇವರು ಹಡಪ್ ಮಾಡಿ ಕೊಟ್ಟಿದ್ದಾರೆ ಆಫೀಸ್ ಮಾಡ್ಕೊತಿದ್ದಾರೆ ನಮ್ಗೇನು ಅವಾಜ್ ಬನ್ನಿರ್ತಕ್ಕ ಏನಾದ್ರು ಬಡ್ರೂಗ ಧ್ವನಿ ಹಿಂಗ ಮಾಡಿರ್ಬೇಕು ಹಿಂಗ್ ದಲಿತರ್ಗ ಹಿಂಗೇ ಒಟ್ಟಿ ಹೊಡೆದು ಮಾಡ್ಕೋ ಇವ್ರು ಇವರು ನೀವು ನಾವು ಧ್ವನಿ ಎತ್ತಲ ಯಾರ ಎತ್ತಬೇಕು ಇಲ್ಲ ಎತ್ತರಿ ನಾವು ಧ್ವನಿ ಎತ್ತೀವಿ ನೀವೇ ಎತ್ತಬೇಕು ಆರ್ ಎಸ್ ಎಸ್ ಬಡಿಗೆ ತಗೊಂಡ್ ಮನಿಗ್ತಾ ಮನಿಗ್ ಅಂತಿರಲ್ಲ ಆರ್ಎಸ್ಎಸ್ ನೀವ್ ಮಾತಾಡಲ್ಲ ನೀವ್ ಒಟ್ಟನು ನೀವೇ ಅಂದಿದ್ದೀರಿ ನೀವೇ ಒಂದು ಪರಮಾನಂದ್ ಎಲ್ಗೋಡ್ ಅಂತ ಹೇಳಿ ನಾವು ಮಾತಾಡೋದು ಪರಮಾನಂದ್ ನಂದು ರೆಕಾರ್ಡಿಂಗ್ ಕೇಳಿದ್ರು ಇಲ್ವೋ ಒಂದ್ಸಲ ಮತ್ತೊಂದ್ಸರಿ ಕೇಳ್ರಿ ನಿಮ್ ವಿಡಿಯೋ ಕಳ್ಸೀನಿ ನಾನು ಮತ್ತೊಂದು ನೋಡ್ರಿ ನಾ ಅಂದಿದ್ದೇನು ನೋಡಪ್ಪ ಆರ್ ಎಸ್ ಎಸ್ ದೇಶಭಕ್ತಿ ದೋರು ಆರ್ ನೀನ್ ಹಿಂಗ ಆರ್ ಎಸ್ ಎಸ್ ಬ್ಯಾನ್ ಮಾಡ್ತೀನಿ ಅಂದ್ರೆ ಯಾರು ಸುಮ್ ಕೊಡಲ್ಲ ಇವತ್ ನೀವು ಕ್ಷಮಾರ್ ನಾಳೆ ನೀವ್ ಮನಿಗ್ ಬರಬಹುದು ಅದಕ್ಕೇನು ಕ್ಷಮೆ ಕೇಳಕೋ ಯಾಕೆ ಯಾಕೆಲ್ಲ ನೀನು ಇರ್ಲಾರ್ದಾಗ ಹಾಕಿಡ್ತಿವಿ ಮೊದ್ಲು ನೀನೆ ಸರ್ಕಾರಿ ಜಾಗಗಳು ಹಾಕ್ ಮಾಡಿ ಕೊಡ್ತೀವಿ ನಿಂತ ವಿಚಾರ ನೆಟ್ಟಿಗಿಲ್ಲ ನಿಮ್ ಬೇರಳಗ್ ಯಾಕೆ ಬೆರಳಿ ಎತ್ಕೊಳ್ಕಪ್ಪ ಅಂತ ಹೇಳಿದ್ರಿ ಅವ್ರು ಪ್ರೇನು ಆರ್ ಎಸ್ ಎಸ್ ಬ್ಯಾನ್ ಮಾಡ್ತೀನಿ ಅಂದಿದಾರ ಲೆಟರ್ ಕೊಟ್ಟಿದ್ರಲ್ಲಾ ಸಿದ್ದರಾಮಯ್ಯ ಏ ಅದ್ ಲೆಟರ್ ಪಕ್ಕ ನೋಡ್ರಿ ನೀವು ಸಿದ್ರಾಮಯ್ಯನ್ ಬಲ್ಲಿ ಲೆಟರ್ ಹೋಗಿ ನೋಡ್ರಿ ಪಕ್ಕ ಆರ್ ಎಸ್ ಎಸ್ ಬ್ಯಾನ್ ಮಾಡ ಅಂತ ಹೇಳಿ ಲೆಟರ್ ಕೊಟ್ಟಿಲ್ಲ ಅವರು ಆರ್ ಎಸ್ ಎಸ್ ಸರ್ಕಾರಿ ಸಾ ಜಗಗಳಲ್ಲಿ ಶಾಖೆ ನಡಸ್ತಾ ಇದ್ದಾರಲ್ಲಾ ಅದನ್ನು ನಿಂದ್ರಸ್ರಿ ಅಂತ ಹೇಳ್ತಾ ಇದಾರ ನಾವ್ ತಿರ್ಗೇತು ಕೊಟ್ಟಿದ್ದು ತಿರ್ಗೇಟ್ ಕೊಟ್ಟು ಸರ್ಕಾರಿ ನೀವು ದಲಿತರು ಸಮುದಾಯವನ್ನು ಏನಪ್ಪಾ ಅಂತಂದ್ರೆ ಆಫೀಸ್ ಮಾಡೋ ಕೊಟ್ಟು ನೀವು ದುರುಪಯೋಗ ಮಾಡ್ತಾ ಇದೀರಿ

ಹಾ ನೀನು ದಲಿತ ಇದ್ರೆ ನೀನು ದಲಿತ ಇದ್ರೆ ನೀನು ದಲಿತ ರಕ್ತನ ಹತ್ರ ಇದ್ರೆ ದಲಿತ ಕಲ್ಯಾಣ ಮಂಟಪ ಉಪಯೋಗ ಮಾಡ್ಕೊಂಡು ಆಪೀಸ್ ಮಾಡ್ಕೊಂಡು ಕೂತನ ಫಸ್ಟ್ ಅಲ್ಲಿ ಹೋಗಿ ಹೊಡೆದಾಡು ರಕ್ತ ರಕ್ತದ ನಾ ಕೇಳ ಉತ್ತರ ಕಡ ಇಲ್ಲ ಮತ್ತ ಅದಕ್ಕೆ ನಾನು ಹೇಳ್ತಾ ಇದ್ ಮೈಸಾಗ ಹುಡಿತದ ದಲಿತರು ಸುಲುವಾಗಿ ಹೋರಾಟ ಮಾಡುದು ದಲಿತರು ಪ್ರಾಪರ್ಟಿ ಮಾಡ್ಕೊಂಡು ಅವ್ಕೊಂಡು ಕೂತನ ಹಾ ದಲಿತ ಅಲ್ಲ ಅವ ಬಲಿತ ಆಗ್ಯಾನ ಸಾವಿರಾರು ಕೋಟಿ ಅದಾನ ಇವಾ ನಿಮ್ಮಲ್ಲಿ ಏನ್ ಅದಾ ನಮ್ಮಲ್ಲಿ ಏನ್ ಅದಾ ನಾವ್ ಇಬ್ರು ದಲಿತರ ಇದೀವಿ ದಲಿತರ ಹೆಸರ ಮ್ಯಾಲ ಕೋಟ್ಯಾನ್ ಗಟ್ಲೆ ರೊಕ್ಕ ಮಾಡ್ಕೊಂಡ್ ಹೋಗ್ ಕುತ್ತನ ಇಲ್ಲಿ ಕೇಳ್ರಿ ನಾ ನಿಮ್ ಕೇಳಕತ್ತ ಉತ್ತರ ಕೊಡ್ರಿ ಅದ್ ಆಮೇಲ್ ನಾ ಕೇಳ್ತೀನಿ ನಿಮ್ ಬಾಯ್ಲೇನೆ ಕೇಳ್ಕೊಂಡ ತಿಳ್ಕೊತೀನಿ ಅದ್ ಗೊತ್ತಿಲ್ಲ ನನಗ ಅದ್ ಏನ್ ನನಗ್ ಗೊತ್ತಿಲ್ಲ ಅದ್ ನಿನ್ ಬಾಯ್ಲೆ ಕೇಳ್ಕೊತೀನಿ ನಾನ್ ಬಾ ಅಂದ್ರು ನಿನ್ ಬಳಿ ಬರ್ತೀನಿ ನಾನು ಅದ್ ಏನ್ ಅದ ಕೊಡಕತ್ತಿ ನಾನ್ ನಿನಗೇನ್ ಹೇಳಕತ್ತೀನಿ ಗೊತ್ತಾ. ಈ ಸತ್ ಈಗ ಆರ್ ಎಸ್ ಎಸ್ ದವರು ಮನೆಗ್ ಬರ್ತಾರ ಅಂತ ಹೇಳಿದ್ನಿ ಮನೆಗ್ ಬರ್ಬೋದು ಅಂತ ಹೇಳಿ ಬರ್ತಾರ ಬರಬಹುದು ಹೌದಾ ಮನೆಗ್ ಬರ್ಬಹುದು ಯಾರ್ ಮನೆಗಿ ಕರಿಗೆ ಸಾಬ್ರು ಮನೆಗ್ ಬರಬಹುದು ಬರಬಹುದು ಹೌದಾ ಕರಿಗೆ ಸಾಬು ಮೊಮ್ಮಕ್ಕಳು ನಾವ್ ಸುಮ್ ಕುಂದಿರ್ತೀವ ನಾವ್ ಬಳಿ ತೊಟ್ಟಿ ಅಂತ ತಿಳ್ಕೊಂಡ್ರ ನೀವು ನೀವು ಕರಿಗೆ ಮನ್ಮಕ್ಳು ಇದ್ರೆ ದಲಿತ ಅದು ಹೇಳ್ರಿ ಫಸ್ಟ್ ನಾ ಕರಿಗೆ ಸಾಬು ನಮ್ಮಗ ಇದ್ದೀನಪ್ಪ ಆಯ್ತಾಯ್ತು ನೀನ್ ಕೂಡ ಮಾತಾಡಬೋಡ ದಲಿತ ಇದ್ದೇ ಮಾತಾಡ